ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Ishta creation. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ. ಹೌದು, ಶಾರ್ಟ್ ನೆಕ್ಲೆಸ್ಗಳ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಕಡಿಮೆ ಗ್ರಾಮಿಂದ ಜಾಸ್ತಿ ಗ್ರಾಮ್ವರೆಗೂ ತೋರಿಸ್ತೀನಿ. ಫಸ್ಟು ತೋರಿಸ್ತಾ ಇರುವಂತಹ ಡಿಸೈನ್ನ ನೀವು ನೋಡ್ತಾ ಇರ್ಬೋದು. ಸೊ ಫಸ್ಟು ನಾನು ನಿಮಗೆ ಹೇಳ್ಬಿಡ್ತೀನಿ, ಇದು ಬಂದ್ಬಿಟ್ಟು 11 ಗ್ರಾಮ್ 600 ಮಿಲಿ ಇದೆ. ಸೊ ನಿಮಗೆ ಇದು 11ರಿಂದ 12 ಗ್ರಾಮಲ್ಲಿ ಮಾಡಿಸ್ಕೋಬೋದು ಈ ರೀತಿ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂದರೆ 15 ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು 11 ಗ್ರಾಮ್ ಇದೆ, ಕಡಿಮೆ ಗ್ರಾಮಲ್ಲಿ ಓಕೆ ಅನ್ನೋದಾದರೆ. ಸೊ ಇದು ನೀವು ನೋಡ್ತಾ ಇರ್ಬೋದು, ಫುಲ್ ಜಾಸ್ತಿ ಗೋಲ್ಡಲ್ಲೇ ಇದೆ, ಡಿಫ್ರೆಂಟ್ ಡಿಸೈನ್ ಇದೆ. ಲೈಕ್ ನೋಡ್ತಾ ಇರ್ಬೋದು, ಕಪ್ಪೆ ಚುಪ್ಪು ಅಂತಾರಲ್ಲ ಆ ಥರ ಡಿಸೈನ್ ಇದೆ ಇದು. ಕೆಳಗಡೆ ಡ್ರಾಪ್ಸ್ ಬಂದುಬಿಟ್ಟು ಗೋಲ್ಡಲ್ಲೇ ಇದೆ. ಮೇಲ್ಗಡೆ ಡಿಸೈನು ಬಂದುಬಿಟ್ಟು ಪಿಕಾಕ್ ಡಿಸೈನ್ ಇದೆ, ಕೆಲವೊಂದು ಫ್ಲವರ್ ಡಿಸೈನ್ ಇದೆ. ಸೊ ನಿಮಗೆ 11 ಗ್ರಾಮಲ್ಲಿ ಈ ರೀತಿಯ ಬ್ಯೂಟಿಫುಲ್ ಶಾರ್ಟ್ ನೆಕ್ಲೆಸ್ಸು ಸಿಗುತ್ತೆ. ಸೊ ಇವಾಗಿನ ರೇಟ್ ಬಂದುಬಿಟ್ಟು ಆಲ್ರೆಡಿ ನಿಯರ್ 7,000ಗೆ ಆಗಿಬಿಟ್ಟಿದೆ. ಈ ರೀತಿ ಮಾಡಿಸ್ಕೊತೀರಾ ಅಂತ ಅಂದರೆ 90,000 ಆದರೂ ಬೇಕಾಗುತ್ತೆ ಹತ್ತತ್ರ, ಕೂಲಿ ಮಜೂರಿ ಎಲ್ಲ ಸೇರಿ 90,000 ಆದರೂ ಬೇಕಾಗುತ್ತೆ. 10 ಗ್ರಾಮ್ಗೆ ಇಷ್ಟೊಂದು ಬೇಕಾಗ್ತಾಯಿದೆ. ಇನ್ನೂ ಫ್ಯೂಚರಲ್ಲಿ ಜಾಸ್ತಿ ರೇಟ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಕಡಿಮೆ ಅಂತೂ ಆಗಲ್ಲ ಅಂತ. ನೆಕ್ಸ್ಟ್ ಬಂದುಬಿಟ್ಟು ಇದೇ ರೀತಿ ಇದರಲ್ಲೇ ಸ್ವಲ್ಪ ಚೂರು ಜಾಸ್ತಿ ಗ್ರಾಮ್ ಇರೋದನ್ನ ತೋರಿಸ್ತೀನಿ. ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ನೋಡ್ತಾ ಇರ್ಬೋದು. ಅದಕ್ಕಿಂತ ನೋಡೋದಕ್ಕೆ ಚಿಕ್ಕ ಇದೆ, ಬಟ್ ಇದು ಪೆಂಡೆಂಟೇ ವೆಯ್ಟ್ ಬರುತ್ತೆ. 13ರಿಂದ 14 ಗ್ರಾಮ್ ಬೇಕಾಗುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ. ಸೊ ನನಗೆ ಇದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು, ಲಕ್ಷ್ಮೀ ಪೆಂಡೆಂಟ್ ಬಂದಿದೆ. ನನಗೆ ಆ ಕಡೆ ಶಂಕು ಡಿಸೈನ್ಸ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು. 3 ಶಂಕು ಡಿಸೈನ್ಸ್ ಬಂದಿದೆ. ನಿಮಗೆ ಲಾಸ್ಟಲ್ಲಿ ಚೈನ್ ಬೇಕು ಅಂದರೆ ಕೊಡಿಸ್ಕೋಬೋದು, ಚೈನ್ ಬೇಡ ಅಂದರೆ ಫುಲ್ಲು ಶಂಕು ಡಿಸೈನ್ ಇದೆಯಲ್ಲ ಅದರಲ್ಲೇ ಕ್ಯಾರಿ ಮಾಡಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಡಿಫ್ರೆಂಟಾಗಿರುವಂಥ ಶಂಕು ಡಿಸೈನ್ ಇದೆ, ನೀವು ಅಬ್ಸರ್ವ್ ಮಾಡಿ ನೋಡ್ತಾ ಇರ್ಬೋದು. ಬೇಕು ಅಂದರೆ ಅದರಲ್ಲೇ ಇಯರಿಂಗ್ಸ್ ಕೂಡ ಮಾಡಿಸ್ಕೊಂಡ್ರೆ ಸಖತ್ತಾಗಿರುತ್ತೆ ವೇರ್ ಮಾಡಿದ್ರೆ. ಕೆಳಗಡೆ ನೀವು ಡ್ರಾಪ್ಸ್ನ ನೋಡ್ತಾ ಇರ್ಬೋದು, ಫುಲ್ ಗೋಲ್ಡಲ್ಲೇ ಕೊಡಿಸಿರುವಂಥದ್ದು. ಈ ನೆಕ್ಲೆಸಲ್ಲಿ ನಿಮಗೆ ಮರೂನ್ ಕಲರ್ ಸ್ಟೋನ್ನೇ ಕೊಟ್ಟಿದ್ದಾರೆ. ನೀವು ಬೇಕು ಅಂತ ಅಂದರೆ ಗ್ರೀನ್ನು ಕೂಡ ಹಾಕಿಸ್ಕೋಬೋದು. ಬೇಡ ಅಲ್ಲಿ ನಿಮಗೆ ಸ್ಟೋನ್ ಬೇಡ ಅಂತ ಅಂದರೆ ಡ್ರಾಪ್ಸ್, ಗೋಲ್ಡ್ ಡ್ರಾಪ್ಸ್ ಬರುತ್ತಲ್ಲ, ಆ ರೀತಿಯೂ ಕೂಡ ಅಟ್ಯಾಚ್ ಮಾಡಿಸ್ಕೊಳ್ಳೋದಿದ್ರೆ ಮಾಡಿಸ್ಕೋಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಇರುವಂಥದ್ದು. ಇದು ಈ ರೀತಿ ಮಾಡಿಸ್ಕೋಬೇಕು ಅಂದರೆ 15ರಿಂದ 17 ಗ್ರಾಮ್ ಆದರೂ ಬೇಕೇ ಬೇಕಾಗುತ್ತೆ. ಲೈಟ್ ವೆಯ್ಟು ಅದು ಆ್ಯಕ್ಚುಲಿ. ನೋಡ್ತಾ ಇರ್ಬೋದು, ಫುಲ್ ಲಕ್ಷ್ಮಿ ಡಿಸೈನ್ದೇ ಬಂದಿದೆ ಇದು ಫುಲ್ಲು. ಸೊ ಪೆಂಡೆಂಟು ಕೂಡ ಲಕ್ಷ್ಮಿ ಇದೆ, ಆ ಕಡೆ ಡಿಸೈನ್ಸ್ ಕೂಡ ಲಕ್ಷ್ಮಿ ಇದೆ. ಅದಾದಮೇಲೆ ತುದಿನಲ್ಲಿ ಡಿಸೈನ್ಸ್ ಚೇಂಜ್ ಆಗಿದೆ. ನೀವು ಕಂಪ್ಲೀಟಾಗಿ ಲಕ್ಷ್ಮಿನೇ ಬೇಕು ಅಂತಂದರೆ ಆ ಥರನೂ ಹಾಕಿಸ್ಕೋಬೋದು. ಸೊ 15ರಿಂದ 17 ಗ್ರಾಮ್ ಬೇಕಾಗುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ. ಸೊ ಕೆಳಗಡೆ ಡ್ರಾಪ್ಸ್ ಕೂಡ ಗೋಲ್ಡಲ್ಲೇ ಕೊಟ್ಟಿದ್ದಾರೆ. ನೀವೇನಾದರೂ ಚೇಂಜ್ ಬೇಕು, ನಿಮ್ಗೆ ಏನಾದ್ರು ಪರ್ಟಿಕ್ಯುಲರಾಗಿ ಮಣಿ ಕಲರ್ ಬೇರೆಯೇ ಬೇಕು ಅಂತಂದರೆ ಅದನ್ನು ಕೂಡ ನೀವು ಕೊಡಿಸ್ಕೋಬೋದು. ಸೊ ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಏನಾದರೂ ಲಕ್ಷ್ಮಿ ಪೆಂಡೆಂಟ್ ಲಾಂಗ್ ನೆಕ್ಲೆಸ್ ಇತ್ತು ಅಂದರೆ ಈ ರೀತಿ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಲಕ್ಷ್ಮಿ ಅಂದರೆ ಕಾಸಿಂದ ನಕ್ಲೆಸ್ಸು, ಲಕ್ಷ್ಮೀ ಕಾಸಿಂದು ನಕ್ಲೆಸ್ ಇದು. ಲಾಂಗ್ ನಕ್ಲೆಸ್ ಇರೋರು ಏನಾದರೂ ನಕ್ಲೆಸ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ರೆ ಅಥವಾ ಶಾರ್ಟ್ ನಕ್ಲೆಸಲ್ಲೇ ಕಾಸಿನ ನಕ್ಲೆಸ್ ಏನಾದರೂ ಹುಡುಕ್ತಾ ಇದ್ದರೆ ನೀವು ಈ ರೀತಿ ಮಾಡಿಸ್ಕೋಬೋದು. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು. 17ರಿಂದ 18 ಗ್ರಾಮ್ ಬೇಕಾಗುತ್ತೆ. ಆ್ಯಕ್ಚುಲಿ ಲೈಟ್ ವೆಯ್ಟಲ್ಲೂ ಮಾಡಿಕೊಡ್ತಾರೆ, ಬಟ್ ನೀವು ಸ್ವಲ್ಪ ಗಟ್ಟಿಯಾಗಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಕಾಸಿನ ಸರ ಎಷ್ಟು ನೀಟಾಗಿ ಪೋಣಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಲಕ್ಷ್ಮಿ ಕೂಡ ನಿಮಗೆ ಎದ್ದು ಕಾಣಿಸ್ತಾ ಇದೆ. ಇದರಲ್ಲಿ ಮೇಲ್ಗಡೆ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಪ್ಲೈನ್ ಮಾಡಿಸ್ಕೊಳ್ಳೋದ್ಕಿಂತ ಈ ರೀತಿ ಒಂದು ನಕ್ಲೆಸ್ನ ಮಾಡಿಸ್ಕೊಂಬಿಟ್ರೆ ಇದಕ್ಕೆ ಬೇರೆ ರೀತಿ ಜ್ಯುವೆಲರೀಸ್ನೇ ಹಾಕೋದು ಬೇಡ, ಅಂದರೆ ಗ್ರ್ಯಾಂಡಾಗಿರೋ ಇಯರಿಂಗ್ಸ್ ಎಲ್ಲ ಹಾಕೋದು ಬೇಡ, ಸಿಂಪಲಾಗಿರೋ ಇಯರಿಂಗ್ಸ್ ಹಾಕಿ ಈ ಗ್ರ್ಯಾಂಡಾಗಿರುವಂತಹ ಒಂದು ನಕ್ಲೆಸ್ನ ಹಾಕ್ಕೊಂಡ್ರೆ ಸಾಕು, ತುಂಬ ಹೈಲೈಟಾಗಿ ಕಾಣಿಸ್ತೀರ ನೀವು. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಈ ರೀತಿ ಮಾಡಿಸ್ಕೊಳ್ಳಿ. 20 ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಇನ್ನೂ ಅಗಲವಾಗಿ ಬರುತ್ತೆ ಅಂತ ನಂಗೆ ಅನಿಸುತ್ತೆ. ಡಿಪೆಂಡ್ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡಿಸ್ಕೋಬೋದು. 15ರಿಂದನೂ ನಿಮಗೆ ಮಾಡಿಕೊಡ್ತಾರೆ ಈ ರೀತಿ. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಇರುವಂಥದ್ದು ನೋಡ್ತಾ ಇರ್ಬೋದು, ಲಕ್ಷ್ಮಿ ಡಿಸೈನೇ. ಇದು ಬಂದ್ಬಿಟ್ಟು ಪಿಕಾಕ್ ಡಿಸೈನ್ ಇದೆ, ಎರಡು ಥರ ಪಿಕಾಕ್ ಡಿಸೈನ್ ಇದೆ ನೋಡ್ತಾ ಇರ್ಬೋದು. ನಿಮಗೆ ಡಿಸೈನ್ಸ್ ಸುತ್ತ ಇರೋದು. ಇದರಲ್ಲಿ ಫುಲ್ ಮೆರೂನ್ ಕಲರ್ ಸ್ಟೋನ್ನೇ ಕೊಟ್ಟಿದ್ದಾರೆ. ನೀವು ಬೇಕಾದರೆ ಗ್ರೀನು ಕೂಡ ಕೊಡಿಸ್ಕೋಬೋದು. ಸೊ ನನಗೆ ಇದು ನೋಡಿದ ತಕ್ಷಣ ಇಷ್ಟ ಆಯಿತು, ಅಟ್ರ್ಯಾಕ್ಟ್ ಆಯಿತು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ಹಾಕೊಂಡ್ರೆ, ವೇರ್ ಮಾಡಿದ್ರೆ. ಈ ರೀತಿ ಮಾಡಿಸ್ಕೋಬೇಕು ಅಂತಂದರೆ ನಿಮಗೆ ಮಿನಿಮಮ್ 17ರಿಂದ 20 ಗ್ರಾಮ್ ಬೇಕಾಗುತ್ತೆ. ಸೊ ಸ್ವಲ್ಪ ಗಟ್ಟಿಯಾಗಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ನೋಡುವಾಗ ಲೈಟ್ ವೆಯ್ಟ್ ಅಂತ ಅನಿಸುತ್ತೆ, ಬಟ್ ಅಲ್ಲಿ ಹೋಗಿ ತೂಕ ಹಾಕ್ಸಿದ್ರೆ ಜಾಸ್ತಿನೇ ವೆಯ್ಟ್ ಇರುತ್ತೆ. ಆ ಲೈಟ್ ವೆಯ್ಟ್ ಜ್ಯುವೆಲರಿ ನಾನು ಹತ್ರದಿಂದ ನೋಡಿರೋದ್ರಿಂದ ತುಂಬ ತೆಳುವು ಅನಿಸುತ್ತೆ, ಮುಟ್ಟೋಕ್ಕೇ ಭಯ ಆಗುತ್ತೆ, ಅಯ್ಯೋ ಮುರಿದೋಗುತ್ತೇನೋ ಅನ್ನೋ ಫೀಲ್ ಬರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಮಾಡಿಸ್ಕೊಂಡ್ರೆ ನೀವು ಕ್ಯಾರಿ ಮಾಡೋದಕ್ಕೂ, ಅಂದರೆ ತುಂಬ ಲಾಂಗ್ ಏನಾದರೂ ಹೋಗ್ತಾ ಇದ್ದೀರಾ ಫಂಕ್ಷನ್ಗೆ ಅಂದರೆ ಕ್ಯಾರಿ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ 17ರಿಂದ 20 ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವೇನಾದರೂ ಡಿಸೈನ್ಸ್ನ ಹುಡುಕ್ತಾ ಇದ್ದರೆ ಇದು ಒಂದು ತುಂಬ ಚೆನ್ನಾಗಿರುವಂಥ ಡಿಸೈನು, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ತುದಿನಲ್ಲಿ ಕೊಟ್ಟಿರುವಂಥ ಪಿಕಾಕು ನನಗೆ ತುಂಬ ಇಷ್ಟ ಆಯಿತು, ಅದೊಂಥರ ಕ್ಯೂಟಾಗಿದೆ. ಸೊ ಇದೊಂದು ಡಿಸೈನು. ನೆಕ್ಸ್ಟ್ ಬಂದುಬಿಟ್ಟು ಇದೇ ಥರದ್ರಲ್ಲಿ ಪೆಂಡೆಂಟು ಬಂದು ಲಕ್ಷ್ಮಿ ಪೆಂಡೆಂಟ್ ಇಲ್ಲ, ಫ್ಲವರ್ ಇರುವಂಥದ್ದು. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಫುಲ್ಲು ಡಿಸೈನ್ಸ್ಗಳೇ ಚೇಂಜ್ ಆಗೋಗಿದೆ. ಸೊ ಈ ರೀತಿ ಮಾಡಿಸ್ಕೊತೀರಾ ಅಂತಂದರೆ ನಿಮಗೆ ಮಿನಿಮಮ್ 17ರಿಂದ 20 ಗ್ರಾಮ್ ಬೇಕಾಗುತ್ತೆ. ಆಲ್ಮೋಸ್ಟ್ ನಾನು ತೋರಿಸ್ತಾ ಇರೋದ್ರಿಂದ ಮಿನಿಮಮ್ 20 ಗ್ರಾಮ್ ಒಳಗಡೆ ಮಾಡಿಸ್ಕೊಳ್ಳುವಂಥದ್ದು. ಸೊ ಇದು ಬಂದುಬಿಟ್ಟು ನಿಮಗೆ ಪೆಂಡೆಂಟು ಲಕ್ಷ್ಮಿ ಪೆಂಡೆಂಟ್ ತೋರಿಸಿಲ್ಲ, ಡಿಸೈನ್ಸ್ ಇರುವಂಥದ್ದು, ಶಂಕು ಡಿಸೈನ್ಸ್ ಇದೆ ಮತ್ತು ಮಧ್ಯದಲ್ಲಿ ಫ್ಲವರ್ ಇದೆ. ಅದಾದಮೇಲೆ ಪಿಕಾಕ್, ಲಕ್ಷ್ಮಿ, ಶಂಕು ಎಲ್ಲ ರೀತಿಯ ಡಿಸೈನ್ಸ್ಗಳನ್ನ ಕೊಟ್ಟಿದ್ದಾರೆ. ಇದು ಫುಲ್ ಮಿಕ್ಸ್ಡ್ ಡಿಸೈನ್ಸ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಈ ರೀತಿ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಮಾಡಿಸ್ಕೋಬೋದು. ವೇರ್ ಮಾಡಿದರೆ ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡೇ ಹಂಗೆ ಯಾವ್ದು ವೇರ್ ಮಾಡಿದ್ರೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನೀವೇನಾದರೂ ಡಿಸೈನ್ ಹುಡುಕ್ತಾ ಇದ್ದೀರಾ 20 ಗ್ರಾಮ್ ಒಳಗಡೆ ಅಂದರೆ ಈ ರೀತಿ ಮಾಡಿಸ್ಕೊಳ್ಳಿ. ಯಾವುದಾದ್ರೂ ಡಿಸೈನ್ ಇಷ್ಟ ಆಯಿತು ಅಂದರೆ ಪರ್ಟಿಕ್ಯುಲರಾಗಿ ಮಾಡಿಸ್ಕೋಬೋದು.
ನೆಕ್ಸ್ಟ್ ನೋಡ್ಬೋದು, ತುಂಬ ಝೂಮಲ್ಲೇ ತೋರಿಸ್ತಾ ಇರೋದು. ಅಲ್ಲೇ ಹಾಕ್ಬಿಟ್ಟಿದ್ದಾರೆ. 29, 30 ಗ್ರಾಮ್ ಬೇಕಾಗುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ. ಅದು ನೋಡಿದ್ರೇ ಗೊತ್ತಾಗ್ತಾ ಇದೆ ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು. So peacock design, Lakshmi design ಬಂದಿದೆ, ಲಕ್ಷ್ಮಿ ಪೆಂಡೆಂಟ್ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ಇದು. ನನಗಂತೂ ತುಂಬ ಇಷ್ಟ ಆಯಿತು. ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರಲ್ಲ, ಅದು ರೌಂಡ್ ಶೇಪ್ ಬಂದು ಅದರೊಳಗಡೆ ಪಿಕಾಕ್ ಕೊಟ್ಟಿರುವಂಥದ್ದು. ಅದ್ರ ಮುಂದೆ ಲಕ್ಷ್ಮಿ ಡಿಸೈನ್ಸ್ನು ಕೂಡ ಕೊಟ್ಟಿದ್ದಾರೆ. ಸೊ ಮೆರೂನ್ ಕಲರ್ ಸ್ಟೋನ್ಸ್ನ ಹಾಕಿದ್ದಾರೆ. ಗ್ರೀನ್ ಕಲರ್ ಕೂಡ ಸ್ಟೋನ್ಗಳಿದ್ದಾವೆ, ಚಿಕ್ಕ ಚಿಕ್ಕದಾಗಿದ್ದಾವೆ. ನಿಮಗೆ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಚಿಕ್ಕ ಚಿಕ್ಕಾಗಿದ್ದಾವೆ. ಕೆಳಗಡೆ ಡ್ರಾಪ್ಸ್ ಬಂದುಬಿಟ್ಟು ನಿಮಗೆ ದಪ್ಪ ಮಣಿನಲ್ಲಿ ಕೊಡ್ಸ್ಕೊಂಡಿದ್ದಾರೆ. ಇಷ್ಟಪ್ಪ ನೆಕ್ಲೆಸ್ ಮಾಡಿಸ್ಕೊತೀರಾ ಅಂತ ಅಂದರೆ, ದಪ್ಪದಾಗಿದೆ ದೊಡ್ಡದಾಗಿದೆ ಅಂದ್ರೆ ಅಷ್ಟಪ್ಪ ಮಣಿ ಕೊಡಿಸ್ಕೊಟ್ರೆ ಹೈಲೈಟಾಗಿ ಕಾಣಿಸೋದು. ಸೊ ಇದೊಂದು ನೆಕ್ಲೆಸ್ನ ವೇರ್ ಮಾಡಿದ್ರೆ ಸಾಕು, ಬೇರೆ ಯಾವ ನೆಕ್ಲೆಸ್ನು ನೀವು ಹಾಕೋದೇ ಬೇಡ, ಅಷ್ಟು ಗ್ರ್ಯಾಂಡಾಗಿದೆ. ಸೊ ನೆಕ್ಸ್ಟು ಇನ್ನೂ ಒಂದು ನೆಕ್ಲೆಸ್ನ ನಾನು ತೋರಿಸ್ತೀನಿ, ಸ್ವಲ್ಪ ಇದಕ್ಕಿಂತ ಜಾಸ್ತಿ ವೆಯ್ಟ್ ಇರುವಂಥದ್ದು. ವೆಯ್ಟಲ್ಲಿ ಏನಾದರೂ ನೀವು ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ. ಸೊ ಇದೊಂದು 30 ಗ್ರಾಮ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು 42 ಗ್ರಾಮ್ಸ್. ಅದು ನೋಡಿದ್ರೇ ಗೊತ್ತಾಗ್ತಾ ಇದೆ ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮಿ ಅದು ಟೆಂಪಲ್ ಡಿಸೈನ್ಸ್ ಅಂತ ಹೇಳ್ತಾರಲ್ಲ, ಮಧ್ಯದಲ್ಲಿ ಲಕ್ಷ್ಮಿ ಇದ್ದಾರೆ, ಅದು ನೋಡ್ತಾ ಇರ್ಬೋದು. ಟೆಂಪಲ್ ಡಿಸೈನು, ಮೇಲ್ಗಡೆ ಪಿಕಾಕ್ ಇದೆ, ಕೆಳಗಡೆ ಕಾಯಿನ್ನ ಕೊಡಿಸಿ ಮೇಲ್ಗಡೆ ಪಿಕಾಕ್ ಡಿಸೈನಲ್ಲಿ ಮಾಡಿರುವಂಥದ್ದು. ಅದು ನೋಡಿದ್ರೇ ಗೊತ್ತಾಗ್ತಾ ಇದೆ ವೆಯ್ಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು. 42 ಗ್ರಾಮ್ ಇದೆ. ನಿಮ್ಗೇನಾದರೂ ಜಾಸ್ತಿ ಗ್ರಾಮಲ್ಲಿ ಮಾಡಿಸ್ಕೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಬೇಕಾದರೆ ಮಾಡಿಸ್ಕೋಬೋದು. ಸೊ ಇದು ಒಂದು ಡಿಸೈನು, ಇದು ಕೂಡ ಅಬ್ಸರ್ವ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಟೆಂಪಲ್ ಡಿಸೈನು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಬಂದ್ಬಿಟ್ಟು ನಿಮಗೆ ಗ್ರೀನ್ ಕಲರ್ ಒಂದು ದೊಡ್ಡ ಸ್ಟೋನ್ನ ಕೊಟ್ಟು ಸುತ್ತ ವೈಟ್ ಸ್ಟೋನ್ನ ಕೊಟ್ಟಿದ್ದಾರೆ. ಸೊ ಇಷ್ಟು ಡಿಸೈನ್ಸ್ಗಳು ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ನಿಮಗೆ ಯಾವುದು ಡಿಸೈನ್ಸ್ ಬೇಕು ಅಂದರೆ, ಯಾವ ಜ್ಯುವೆಲರಿ ಡಿಸೈನ್ಸ್ ಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರೆ ಅದೇ ಜ್ಯುವೆಲರೀಸ್ ಡಿಸೈನ್ಸ್ನ ನಾನು ನಿಮಗೆ ಮುಂದೆ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Tata, bye bye, take care, love you all.